ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು Uppinangady ಯ ಸಹಸ್ರಲಿಂಗೇಶ್ವರ ಸನ್ನಿಧಿಯಲ್ಲಿದ್ದೇವೆ. sangama ಅಂತ ಹೇಳುವಂಥದ್ದು Uppinangady ಯಲ್ಲಿ ಪ್ರತಿ ವರ್ಷ ಕೂಡ ಆಗುವಂಥದ್ದು. ಈ ವರ್ಷ ಸಾಕಷ್ಟು ಮಳೆ ಬರ್ತಾ ಇರುವ ಕಾರಣ sangama ಆಗುವ ನಿರೀಕ್ಷೆಯಲ್ಲಿದೆ, ಆದರೆ ಆಗಲಿಲ್ಲ. ಈ sangama ಅಂತ ಹೇಳಿದರೆ ಏನು ಅಂತ ಹೇಳಿದರೆ, ನೇತ್ರಾವತಿ ನದಿ ಹಾಗೂ ಕುಮಾರಧಾರ ಒಟ್ಟಿಗೆ ಸೇರಿ ದೇವರ ಪಾದಕ್ಕೆ ಬರುವ ಅಥವಾ ಇಲ್ಲಿಯ ಸಹಸ್ರಲಿಂಗೇಶ್ವರನ ದೇವಸ್ಥಾನದ ಹತ್ರ ಬರುವಂಥದ್ದು ಬಹಳ ವಿಶೇಷವಾದಂಥದ್ದು. ಇದು ಬ್ರಿಟಿಷರ ಕಾಲದಲ್ಲೂ ಕೂಡ ಆಗ್ತಾ ಇತ್ತು. ಈ Uppinangady ಅಂತ ಹೇಳುವ ಹೆಸರು ಹೇಗೆ ಬಂತು ಅಂತ ನೋಡಿದರೆ, ಬೆಂಗಳೂರಲ್ಲಿ ಉಪ್ಪು ತಯಾರಿಕೆ ಅಂತ ಹೇಳುವಂಥದ್ದು ಅನೇಕ ವರ್ಷಗಳಿಂದ ನಡೀತಾ ಇತ್ತು. ಆ ತಯಾರಾದಂತಹ ಉಪ್ಪು ದೋಣಿಯ ಮೂಲಕ ಇಲ್ಲಿ ಬಂದು ಇಲ್ಲಿ ಒಂದು ಅಂಗಡಿಯಲ್ಲಿ ಶೇಖರಣೆ ಮಾಡ್ತಿರ್ತಿದ್ರು. ಅದೇ ರೀತಿ ಬೇರೆ ಭಾಗಗಳಿಂದ ಭತ್ತ ಕೂಡ ಈ Uppinangady ಅಂತ ಹೇಳುವ ಜಾಗಕ್ಕೆ ಬರ್ತಿತ್ತು. ಹಾಗಾಗಿ ನೀವು ನೋಡ್ಬೋದು, ತುಳುವಲ್ಲಿ ಉಬಾರ್ ಅಂತ ಹೇಳ್ತೇವೆ. ಬಾರ್ ಅಂತ ಹೇಳಿದರೆ ಅದು ಅಕ್ಕಿ ಅಂತ ಅರ್ಥ, ಹಾಗೆ ಹೂ ಅಂತ ಹೇಳಿದ್ರೆ ಉಪ್ಪು. ಈ ಎರಡೂ ಕೂಡ ಇಲ್ಲಿ ಒಂದು ಅಂಗಡಿಯಲ್ಲಿ ಶೇಖರಣೆ ಮಾಡ್ತಿದ್ದ ಕಾರಣ ಇದನ್ನು ಉಬಾರ್ ಅಂತ ಹೇಳ್ತೇವೆ, ಅಥವಾ ಕನ್ನಡದಲ್ಲಿ Uppinangady ಅಂತ ಹೇಳ್ತೇವೆ. ಯಾಕೆ ಪ್ರಸಿದ್ಧವಾದಂಥದ್ದು ಅಂತ ಕೇಳಿದರೆ ಇದು ಸಂಗಮ ಕ್ಷೇತ್ರ ಅಂತ ಹೇಳುವಂಥದ್ದು. ಹಾಗೆ ಇಲ್ಲಿ ನೀವು ಪ್ರತಿದಿನ ಕೂಡ ಅನೇಕ ಭಕ್ತಾದಿಗಳು ಬಂದು ಇದು ಸಹಸ್ರಲಿಂಗೇಶ್ವರನ ದರ್ಶನ ಮಾಡ್ತಾರೆ. ಇದು ಸಣ್ಣ ಊರಾದರೂ ಕೂಡ ಇಲ್ಲಿ ಸಂಗಮ ಕ್ಷೇತ್ರ ಅಂತವೇ ಈ ಊರನ್ನು ಮೊದಲಿಂದ ಕೂಡ ಕರಿತಾ ಇದ್ದದ್ದು, ಬ್ರಿಟಿಷರ ಕಾಲದಿಂದ ಕೂಡ. ಹಾಗೆ ಬ್ರಿಟಿಷರು ಇಲ್ಲಿ ಸೇತುವೆಯನ್ನು ಕೂಡ ಕಟ್ಟಿದ್ರು ಅಂತ ಹೇಳಲಾಗ್ತದೆ. ಹೀಗೆ ಈ ಸಂಗಮ ಕ್ಷೇತ್ರದಲ್ಲಿ ಸಾಧಾರಣ ನಿಮಗೆ ಇಲ್ಲಿ ನೀರು ದೇವಸ್ಥಾನದ ಹತ್ರ ಬರ್ತಾ ಇದ್ದೆ ಅಂತ ಹೇಳಿದ್ರೆ ಜನ ತುಂಬ ಜನ ಸೇರ್ತಾರೆ. ಯಾಕಂತ ಹೇಳಿದ್ರೆ sangama ಆಗ್ತಾ ಇದೆ ಅಂತ ಅರ್ಥ. ಸೊ ಇವತ್ತು ನೀವು ನೋಡ್ಬೋದು, ಇವತ್ತು ಸ್ವಲ್ಪ ಮಳೆ ಕಮ್ಮಿ ಇದ್ದ ಕಾರಣ ಆಗಲಿಲ್ಲ. ಆದರೆ ಈಗ ಒಂದು ವಾರದಲ್ಲಿ ನೋಡಿದರೆ ಸಾಕಷ್ಟು ಮಳೆ ಆಗ್ತಾ ಇದೆ. ಇದೇ ರೀತಿ ಮಳೆ ಬಂದರೆ ಖಂಡಿತವಾಗಿಯೂ sangama ಆಗುವ ನಿರೀಕ್ಷೆ ಇದೆ. ಇಂತಹ ಜಾಗದಲ್ಲಿ ನಾವು ಇವತ್ತಿದ್ದೇವೆ. ನೀವಿಲ್ಲಿ ನೋಡ್ಬೋದು ಯಾವ ರೀತಿ ನೇತ್ರಾವತಿ ಹರಿತಾ ಇದೆ ಅಂತ.